GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಬದಲಾವಣೆ ಆಗಬೇಕು ಅಂತ ಆದ್ರೆ ಇಲ್ಲೇನು ಮಕ್ಕಳಿದಿರಿ, ನಿಮ್ಮ ಮನಸ್ಸಿನಲ್ಲಿ ಮೇಲು ಕೀಳು ಆಚರಣೆ ಅಂತಕ್ಕಂಥದ್ದು, ಸ್ಪರ್ಶ ಅಸ್ಪೃಶ್ಯ ಅಂತಕ್ಕಂಥದ್ದು, ವ್ಯಕ್ತಿಯನ್ನ ವ್ಯಕ್ತಿಯನ್ನ ನೋಡಿ ನೋಡದೆ ಬೇರೆ ರೀತಿಯಿಂದ ನೋಡ್ತಕ್ಕಂಥದ್ದು, ಈ ಮನೋಭಾವ ನಮ್ಮಲ್ಲಿ ಬದಲಾವದ್ರೆ ಆದ್ರೆ ಸಮಾಜದಲ್ಲಿ ಬದಲಾವಣೆ ಕಾಣಲಿಕ್ಕೆ ಸಾಧ್ಯತೆ ಇದೆ. ಹಂಗಾರೆ ಅಸ್ಪೃಶ್ಯತೆ ಹೇಗಿದೆ ಅದನ್ನು ಹೇಳ್ತಾರೆ. ಮನೆಯ ಹೊರಗಡೆ ಒಂದೇ ಎನ್ನುವ ಆಟ ನಡೆಯುತ್ತಿಹುದು. ಎಲ್ಲಿ? ಮನೆಯ ಹೊರಗಡೆ. ಮನೆಯ ಹೊರಗಡೆ ಒಂದೇ ಎನ್ನುವ ಆಟ ನಡೆಯುತ್ತಿಹುದು. ಮನದ ಒಳಗಡೆ ಜಾತಿ ಭೇದವು ಕೊಳಕು ನಾರುತಿಹುದು. ಕಿತ್ತು ಎಸೆಯುವ ಧೈರ್ಯ ಮಾಡಿದರೆ ಕೆಸರ ನೆರಚುತಿಹರು. ಮತ್ತೆ ಮತ್ತೆ ಉಸಿರಾಡದಂತೆ ಈ ಕೊರಳನೊತ್ತುತಿಹರು. ಜಗದ ನೀತಿ ಬದಲಾಗಲೇ ಇಲ್ಲ ಭೀಮರಾಯ ಕೇಳೋ, ಬಿತ್ತಿ ಬೆಳೆದ ಫಲ ಇನ್ನೂ ನಿನ್ನ ಕೊರಳಿಗೆ ದಕ್ಕಲಿಲ್ಲೋ. ಹೀಗೆ ಮುಂದುವರಿತದೆ.
ಆದ್ರೆ ಮೀಸಲಾತಿ ವಿರುದ್ಧ ಇವತ್ತು ಮಾತಾಡ್ತಾರೆ. ಸರ್ಕಾರ ಏನಾದರೂ ಉಚಿತವಾದಂತಹ ಸೌಲಭ್ಯಗಳನ್ನ ಬಡವರಿಗೆ, ದೀನದಲಿತರಿಗೆ, ಶೋಷಿತರಿಗೆ, ತಪ್ಪಲಿ ಸಮುದಾಯಗಳಿಗೆ ನೀಡಿದರೆ ಅದರ ವಿರುದ್ಧ ಕುಹಕವಾದಂತಹ ಮಾತುಗಳನ್ನು ಆಡ್ತಾ ಬಂದಿರೋದು ನಾವೆಲ್ಲ ನೋಡಬೇಕಾಗ್ತದೆ. ಉದಾಹರಣೆಗೆ ಬಸ್ನಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಅವಮಾನಿಸ್ತಕ್ಕಂಥ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. ಇದನ್ನು ಸ್ತ್ರೀ ಸಮುದಾಯಗಳು ಅದರ ಪ್ರಜ್ಞಾಪೂರ್ವಕವಾಗಿ ಖಂಡಿಸಬೇಕಾಗ್ತದೆ. ಸರ್ಕಾರ ಒಂದು ಕೆಜಿ ಅಕ್ಕಿ ಕೊಟ್ರೆ, ವಿದ್ಯುತ್ತನ್ನ ಉಚಿತವಾಗಿ ಕೊಟ್ರೆ, ಇನ್ಯಾವುದೋ ಸೌಲಭ್ಯಗಳನ್ನು ಉಚಿತವಾಗಿ ಕೊಟ್ರೆ ಅದು ಸಂವಿಧಾನಾತ್ಮಕ ಹಕ್ಕು ಅನ್ನುವಂಥ ತಿಳುವಳಿಕೆ ನಮ್ಮೆಲ್ಲರಲ್ಲಿ ಬರಬೇಕಾಗ್ತದೆ. ಆ ಕಾರಣಕ್ಕಾಗಿಯೇ ಇಂಥ ಎಲ್ಲ ಸಂವಿಧಾನಾತ್ಮಕ ಅವಕಾಶಗಳನ್ನ ನಾವು ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕಾಗ್ತದೆ.
ರಾಜಕೀಯ ಸಮಾನತೆ ಸಿಕ್ಕಿದೆ ನಮಗೆ.
ಆದರೆ ಇಲ್ಲಿಯವರೆಗೂ ಸಾಮಾಜಿಕ ಸಮಾನತೆ, ಧಾರ್ಮಿಕ ಸಮಾನತೆ, ಸಾಂಸ್ಕೃತಿಕ ಸಮಾನತೆ ಮತ್ತು ಶೈಕ್ಷಣಿಕ ಹಾದಿಯಲ್ಲಿ ಸ್ವಲ್ಪ ಮುಂದಿದ್ದೇವೆ ಅಷ್ಟೇ. ಇನ್ನು ಯಾವುದೂ ಕೂಡ ನಮಗೆ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿಲ್ಲ. ಎಪ್ಪತ್ತೈದು ವರ್ಷಗಳ ನಂತರ ನಾವು ಸಂವಿಧಾನದ ಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಯಾದರೂ ಕೂಡ ಸಂವಿಧಾನದ ಆಶಯಗಳು ಇಂದಿಗೂ ಕೂಡ ಈಡೇರಿಲ್ಲ ಅಂತಕ್ಕಂಥದ್ದು ವಾಸ್ತವ.
ಆತ್ಮವಿಶ್ವಾಸವನ್ನ ತುಂಬಾ ಬಂದಿರುವಂತದ್ದು ಬಾಬಾ ಸಾಹೇಬರ ಸಂವಿಧಾನ ಅನ್ನೋದನ್ನ ನಾವು ಯಾರು ಮರಿಬಾರದು. ಆದ್ರೆ ಇದಕ್ಕೆ ವಿರುದ್ಧವಾಗಿ ಇವತ್ತು ಮೀಸಲಾತಿಯನ್ನ ಅನುಭವಿಸ್ತಕ್ಕಂಥ ವರ್ಗಗಳಿಗೆ ಅವಮಾನಿಸುವಂತ ಕೆಲಸ ನಡೀತಾ ಇದೆ. ಸಾಮಾಜಿಕ ನ್ಯಾಯದ ಪ್ರಶ್ನೆ ಬಂದಾಗ ಅದು ಅವೈಜ್ಞಾನಿಕವಾದದ್ದು ಎನ್ನುವ ಮಾತುಗಳನ್ನು ಹಾಡ್ತಾರೆ. ಕೆಲವರು ಉದ್ದೇಶಪೂರ್ವಕವಾಗಿ ಸಂವಿಧಾನದ ವಿರುದ್ಧ ಮಾತಾಡ್ತಾ ಬಂದಿದ್ದಾರೆ. ಇಂಥ ಹುಸಿ ಸಂಗತಿಗಳನ್ನ ಪ್ರಶ್ನಿಸುವಂತ ಎದೆಗಾರಿಕೆಯನ್ನ, ಸ್ವಾಭಿಮಾನವನ್ನ ಎಲ್ಲ ದುಡಿದು ತಿನ್ನುವ ಸಮುದಾಯಗಳು ಇವತ್ತು ಅರ್ಕೊಳ್ಬೇಕು. ನಮಗೆ ನೀಡ್ತಕ್ಕಂಥ ಮೀಸಲಾತಿ, ಸರ್ಕಾರದ ಅನೇಕ ಕಾರ್ಯಕ್ರಮಗಳು, ಈ ವ್ಯವಸ್ಥೆ ಅಂತ ಸಮುದಾಯಗಳಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಮಾಡಿರ್ತಕ್ಕಂಥ ಏರ್ಪಾಡುಗಳು ಅನ್ನೋದನ್ನ ಮರಿಬಾರದು. ಮೀಸಲಾತಿ ನಮ್ಮ ಹಕ್ಕು, ಅದು ಹಂಗಲ್ಲ, ಅದು ಭಿಕ್ಷೆ ಅಲ್ಲ, ಅದು ಯಾವುದೋ ದಯೆ ದಾಕ್ಷಿಣ್ಯ ಅಲ್ಲ. ಮೀಸಲಾತಿ ಅಂತಕ್ಕಂಥದ್ದು ಈ ವ್ಯವಸ್ಥೆಯನ್ನ ಸರಿ ಮಾಡಲಿಕ್ಕೆ ಇರತಕ್ಕಂಥ ಒಂದು ಸಂವಿಧಾನಾತ್ಮಕ ಏರ್ಪಾಟು ಅಂತಕ್ಕಂಥ ವಾಸ್ತವನ್ನ ನಾವೆಲ್ಲರೂ ಮನಗಾಣಬೇಕಾಗ್ತದೆ. ಆದ್ರೆ ಮೀಸಲಾತಿ ವಿರುದ್ಧ ಇವತ್ತು ಮಾತಾಡ್ತಾರೆ. ಸರ್ಕಾರ ಏನಾದರೂ ಉಚಿತವಾದಂತಹ ಸೌಲಭ್ಯಗಳನ್ನ ಬಡವರಿಗೆ, ದೀನದಲಿತರಿಗೆ, ಶೋಷಿತರಿಗೆ, ತಪ್ಪಲಿ ಸಮುದಾಯಗಳಿಗೆ ನೀಡಿದರೆ ಅದರ ವಿರುದ್ಧ ಕುಹಕವಾದಂತಹ ಮಾತುಗಳನ್ನು ಆಡ್ತಾ ಬಂದಿರೋದು ನಾವೆಲ್ಲ ನೋಡಬೇಕಾಗ್ತದೆ. ಉದಾಹರಣೆಗೆ ಬಸ್ನಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಅವಮಾನಿಸತಕ್ಕಂಥ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. ಇದನ್ನು ಸ್ತ್ರೀ ಸಮುದಾಯಗಳು ಅದರ ಪ್ರಜ್ಞಾಪೂರ್ವಕವಾಗಿ ಖಂಡಿಸಬೇಕಾಗ್ತದೆ. ಸರ್ಕಾರ ಒಂದು ಕೆಜಿ ಅಕ್ಕಿ ಕೊಟ್ರೆ, ವಿದ್ಯುತ್ತನ್ನ ಉಚಿತವಾಗಿ ಕೊಟ್ರೆ, ಇನ್ಯಾವುದೋ ಸೌಲಭ್ಯಗಳನ್ನು ಉಚಿತವಾಗಿ ಕೊಟ್ರೆ ಅದು ಸಂವಿಧಾನಾತ್ಮಕ ಹಕ್ಕು ಅನ್ನುವಂಥ ತಿಳುವಳಿಕೆ ನಮ್ಮೆಲ್ಲರಲ್ಲಿ ಬರಬೇಕಾಗ್ತದೆ. ಆ ಕಾರಣಕ್ಕಾಗಿಯೇ ಇಂಥ ಎಲ್ಲ ಸಂವಿಧಾನಾತ್ಮಕ ಅವಕಾಶಗಳನ್ನ ನಾವು ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕಾಗ್ತದೆ. ಆ ಕಾರಣಕ್ಕಾಗಿಯೇ ಅಂಬೇಡ್ಕರ್ ಅವರು ರೂಪಿಸಿಕೊಂಡಿರ್ತಕ್ಕಂಥ ಜೀವಪರವಾದಂತಹ ಸಂವಿಧಾನ ಕೇವಲ ಒಂದು ವರ್ಗಕ್ಕೆ ಅಷ್ಟೇ ಅಲ್ಲ, ಇಡೀ ಇಂಡಿಯಾದ ಆತ್ಮ ಗೌರವವನ್ನ ಕಾಪಾಡಲಿಕ್ಕೆ ಬಂದಿರುವಂತದ್ದು. ಆ ಕಾರಣಕ್ಕಾಗಿಯೇ ನೆಲ್ಸನ್ ಮಂಡೇಲ ಅವರು ಭಾರತಕ್ಕೆ ಬಂದ ಒಂದು ಮಾತು ಹೇಳ್ತಾರೆ. ಇದನ್ನ ಪುನಃ ಪುನಃ ಈ ಮಾತನ್ನು ಹೇಳ್ತೇನೆ, ಏಕೆಂದ್ರೆ ಸತ್ಯದ ಸಂಗತಿಗಳನ್ನ ನಾವು ಒತ್ತಿ ಒತ್ತಿ ಹೇಳಬೇಕಾದಂತ ವಾತಾವರಣದಲ್ಲಿ ಇದ್ದೇವೆ. ಅವರು ಮಂಡೇಲ ಅವರು ಭಾರತಕ್ಕೆ ಬಂದಾಗ ಅವರೊಂದು ಮಾತು ಹೇಳ್ತಾರೆ, ನಾನು ನನ್ನ ತಾಯ್ನಾಡಾಗಿರ್ತಕ್ಕಂಥ ದಕ್ಷಿಣ ಆಫ್ರಿಕಕ್ಕೆ ಹೋಗುವಂತ ಸಂದರ್ಭದಲ್ಲಿ ಭಾರತದಿಂದ ಒಂದು ಮುಖ್ಯವಾಗಿರ್ತಕ್ಕಂಥ ವಸ್ತುವನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಯಸ್ತಾನೆ, ಅದು ಏನೂ ಅಲ್ಲ, ಬಾಬಾ ಸಾಹೇಬರು ಬರೆದಿರತಕ್ಕಂಥ ಸಂವಿಧಾನದ ಪ್ರತಿ ಅಂತ.
ಹಾಗಾಗಿ ಸಂವಿಧಾನವನ್ನು ನಾವು ಕಾಪಾಡಿದರೆ ಮಾತ್ರ ನಮಗೆ ಒಂದು ಅಸ್ತಿತ್ವ ದಕ್ತದೆ. ಸಂವಿಧಾನವನ್ನು ನಾವು ರಕ್ಷಿಸಿದ್ರೆ ಮಾತ್ರ ನಮಗೆ ಒಂದು ಬದುಕು ಸಿಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಂಥ ಒಂದು ಸ್ವಾಭಿಮಾನದ, ಆತ್ಮಾಭಿಮಾನದ ಕುರಿತಾಗಿರ್ತಕ್ಕಂಥ ಸಂವಿಧಾನದ ಜಾಗೃತಿ ಜಾಥಾ ಕಾಲೇಜಿಗೆ ಬಂದಿದೆ. ಇದು ಎಲ್ಲ ಹಳ್ಳಿಗಳಿಗೆ ಹೋಗ್ಬೇಕಾಗ್ತದೆ.
ದೇಶದ ಯಾವುದೇ ಭಾಗಗಳಲ್ಲಿ ಮುಕ್ತವಾಗಿ ಸ್ವಾತಂತ್ರ್ಯ ಮಾ- ಓಡಾಡ್ಬೋದು. ಅದಕ್ಕೆ ಅವಕಾಶ ಮಾಡಿಕೊಟ್ಟಿರೋದೇ ನಮ್ಮ ಹೆಮ್ಮೆಯ ಸಂವಿಧಾನ.
ಅಲ್ವಾ ಮತ್ತೆ ಹೊಡಿ ಅವ್ನಿಗೆ ಒಂದು ತಲೆ ಮೇಲೆ. ಈಗ ಪ್ರತಿಯೊಬ್ರು ಚಪ್ಪಲಿ ಹೊಳೆಯ ಪ್ರತಿಯೊಬ್ಬ ಮಗ ಕೂಡ I A S ಅಧಿಕಾರಿ ಆಗ್ಬೋದು, ಮತ್ತೆ I P S ಅಧಿಕಾರಿ ಆಗ್ಬೋದು.
ಹೌದು, ಇದಕ್ಕೆಲ್ಲ ಕಾರಣನೇ ನಮ್ಮ ಈ ಭ್ರಾತೃತ್ವದ ಸಂವಿಧಾನ. ಈ ಮಾಡೋ ದೇಶದ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರೋದೇ ನಮ್ಮ ಸಾರ್ವಭೌಮ ಸಂವಿಧಾನ.
ಜಮೀನು ಕೆಲಸ ಮಾಡೋ ಸಾಮಾನ್ಯ ರೈತರು ಸಹ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು. ಇದಕ್ಕೆಲ್ಲ ಕಾರಣ ನಮ್ಮ ಸಮಾನತೆಯ ಸಂವಿಧಾನ.
ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುವ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ನಮ್ಮ ನಮ್ಮ ದೇಶದ ನಂಬರ್ ಒನ್ ಶ್ರೀಮಂತನಾಗಬಹುದು. This is power of Indian Constitution. ಬೋಲೋ ಭಾರತ್ ಮಾತಾ ಕಿ.
ಲಂಡನ್ನಿನ ಕ್ವೀನು ಎಲಿಜಬೆತ್ ಗ್ರೇಟು, ಕೊರಿಯಾದ ಕಿಂಗ್ ಜಾನು ಗ್ರೇಟು. ಆದ್ರೆ ನಮ್ಮ ಭಾರತದಾಗ ನಾನು ಗ್ರೇಟು, ನೀವು ಗ್ರೇಟು, ನಾನು ಗ್ರೇಟು.
ಭಾರತದ ಎಲ್ಲಾ ಪ್ರತಿಯೊಬ್ಬ ಪ್ರಜೆಗಳು ಶ್ರೇಷ್ಠರು ಮತ್ತು ಸಾರ್ವಭೌಮರು. ಈ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ನಮ್ಮ ಸಂವಿಧಾನ ರತ್ನ ಮುಕುಟವಿದ್ದಂತೆ. ಸಾಮಾನ್ಯರನ್ನು ಅಸಾಮಾನ್ಯರಂತೆ ಮಾಡುವುದೇ ಈ ನಮ್ಮ ಹೆಮ್ಮೆಯ ಸಂವಿಧಾನ.
ದೇಶದಲ್ಲಿರುವ ಯಾವುದೇ ಚುನಾವಣೆಯನ್ನು ಎದುರಿಸಲು ಅವಕಾಶ ಮಾಡಿಕೊಟ್ಟಿರುವುದೇ ನಿಮ್ಮ ಈ ನಮ್ಮ ಜಾತ್ಯತೀತ ಸಂವಿಧಾನ.
ಎಲೆಕ್ಷನ್ ಅಂತ ಬಂದಾಗ ಸಾಮಾನ್ಯ ವ್ಯಕ್ತಿ ಇರಲಿ ಅಥವಾ ಶ್ರೀಮಂತ ವ್ಯಕ್ತಿಯೇ ಆಗಿರಲಿ, ಸಾಲಾಗಿ ಬಂದ್ಬಿಟ್ಟು ಮತ ಚಲಾಯಿಸಬೇಕು. ಎಲ್ಲರಿಗೂ ಒಂದೇ ಮತಗಟ್ಟೆ ಎಂದು ಹೇಳೋದು ನಮ್ಮ ಭಾತೃತ್ವದ ಸಂವಿಧಾನ.
ಛಲವಾದಿ ಚೆನ್ನಯ್ಯ, ಮಡಿವಾಳ ಮಾಚಯ್ಯ, ಕುಂಬಾರ ಗುಂಡಯ್ಯ, ಮಾದಾಯ ಕಾದಯ್ಯ, ಮುಸಡಿಯ ಚೌಡಯ್ಯ, ಮುದೇನಮುರ ದಾಸಯ್ಯ, ಕಿನ್ನೂರಿ ಕೆಂಪಯ್ಯ, ಇವರು ಹಡಪದ ಹಂಪಣ್ಣ, ವಾಲ್ಮೀಕಿ ಋಷಿ, ಮಹಾತ್ಮ ಮಹಾಪುರುಷರು. ಹೇಳ್ಬೇಕಂದ್ರೆ ಬಹಳ ಏನೋ ನನ್ನ ಹತ್ರ, ಆದ್ರೆ ಅಲ್ಪ ಸ್ವಲ್ಪ ಸ್ವಲ್ಪ ಚುಟುಕ ಹೇಳ್ತಾ ನನಗೆ ಹೇಳೋದು. ಈಗ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಎಂಬುದು ಗೊತ್ತಿಲ್ಲ. ಇವತ್ತು ನಾವು ಈ ವೇದಿಕೆಗೆ ಒಂದು ಸೇರ್ಬೇಕಾದ್ರೆ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರ ಅಂತ ಅನ್ಬೇಕಾಗಿದೆ ನಮಗೆ. ಯಾಕಂದ್ರೆ ನಾವೆಲ್ಲ ಕೀಳ್ಮಟ್ಟಕ್ಕೆ ಹೋಗಿದ್ದೀವಿ. ಸಾಲಿ ಯಾರು ಕಲಿಬೇಕು ಊರಾಗ? ನಮ್ಮ ಹಳ್ಳಿ ಒಳಗೆ ಸಾಲಿ ಯಾರು ಕಲಿಬೇಕು? ಗೌಡ್ರ ಶಾಲೆ ಬರ್ತೀವಿ, ಯಾರು ಶಾಲೆ ಕಲಿಯಂಗಿಲ್ಲ. ಇವತ್ತು ಸಂವಿಧಾನ ತಂದಿಟ್ಟದ್ದು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಅಂತ ಹೇಳ್ತಾ ನಮ್ಮಂತ ಬಡಬಗ್ಗರಿಗೆ ಹಾಸ್ಟೆಲ್, ಸಾಲಿ, ಸ್ಕೂಲು, ಪಟ್ಟಿ, ಪುಸ್ತಕ ಎಲ್ಲ ಕೊಡ್ತಾ ಇದ್ದವರು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ಬೇಕಾದ ಚಪ್ಪಳೆ ಹೊಡಿತೀನಿ ನಾನು. ಈಗ.